ಬಾರೆ ದೇವಿ ಎದೆಯೊಳಗೆ, ಬಾರೆ ದೇವಿ ಎದೆಯೊಳಗೆ, ಬಾಳೆ ಒಂದು ಅರೆಗಳಿಗೆ, ನಾವೇ ಬರೆವ ಬರವಣಿಗೆ, ಕುವ ಕುವ ಕುವಲೆ ಕುವ ಕುವ ಕುವ.
ನೀವೆಲ್ಲ ಸೇರಿ ಏನ್ ಕಿತ್ಕೋತೀರ ಕಿತ್ಕೊಳ್ಳಿ.
ಅವನನ್ನು ಎಲ್ಲಿ ಹೇಗ್ ಮಣಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ನನ್ನ ಮ್ಯೂಸಿಕ್ ಬಗ್ಗೆನಾ?
ನೀವ್ ಹೇಳ್ಬೇಕು.
ನಾನು ಹೇಳ್ಬೇಕಾ?
ಅಲ್ಲ, ಅವ್ರು ಹೇಳ್ಬೇಕು ಅದನ್ನ. ನಿಮ್ಮ ಮ್ಯೂಸಿಕ್ ಬಗ್ಗೆ ಅವ್ರು ಹೇಳ್ಬೇಕು.
ಅಲ್ಲ ಅಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಡ್ತಿ ಪಡ್ಕೊಳ್ತಾರೆ, ಅದನ್ನ ಹೇಳ್ತಾರೆ.
ಚೆನ್ನಾಗಿದೆ.
ಅವನು ಸ್ವಲ್ಪ ಸರಿ ಇಲ್ಲ.
ಅಥವಾ ನೀವು ತುಂಬಾ ಸ್ಟ್ರಾಂಗ್ ಇದ್ದೀರಾ, ಏನೋ ಹೊಡಿತೀರಾ ಅಂತ ಭಯಪಟ್ಟು ಹೇಳ್ತಿಲ್ಲ.
ನಮ್ ಸ್ವತ್ತು, ನಮ್ ಸ್ವಾಭಿಮಾನ ಯಾರಾದ್ರೂ ಕೆಣ್ಕಿದ್ರೆ
ಹಿಂಗ್ ಎದ್ದು ಹಿಂಗ ಹೀರೋ ಹಿಂಗ್ ಎದ್ದು ಹಿಂಗ್ ಹೊಡೆದ ಅಂದ್ರೆ ಅಂತ ಹೊಡೆದ್ರೆ ಚೆನ್ನಾಗಿರುತ್ತೆ. ಸೊ ಅಲ್ಲಿ ವಾಪಸ್ ವಿಲನ್ ಹಿಂಗ್ ಬರ್ತಾ ಇರೋ.
ಆ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಫಾರ್ ಫಸ್ಟ್ ಟೈಮ್ ಇಷ್ಟೊಂದ್ ಜನ ಗೆಸ್ಟ್ ಗಳನ್ನ ಇಟ್ಕೊಂಡು ನಾನು ಇಂಟರ್ವ್ಯೂ ಮಾಡ್ತಾ ಇರುವಂತದ್ದು ಒಂದ್ ರೀತಿಯಲ್ಲಿ ಡವ ಡವ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಕೂತಿರೋರು ಎಲ್ಲರೂ ಕೂಡ ನೋಡಿದ್ರೆ ಘಟಾನುಘಟಿಗಳು ಅಂತ ಅನಿಸ್ತಾ ಇದೆ. Matsyagandha ಟೀಮ್ ಇವತ್ತು ನನ್ ಜೊತೆ ಇದೆ, ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಎಲ್ಲರಿಗೂ welcome ಮಾಡ್ತೀನಿ. ನಮಸ್ತೆ Matsyagandha ಟೀಮ್, ಹೇಗಿದ್ರೆ ಎಲ್ಲ?
Thank you.
ಚೆನ್ನಾಗಿದ್ದೀನಿ. ಬಟ್ ಇವಾಗ ಇಷ್ಟೊಂದು ಘಟಾನುಘಟಿ ನೋಡ್ತಾ ಇದ್ರಲ್ಲ, ಎಲ್ಲೋ ಒಂಚೂರು ಡವ ಡವ ಅಂತ ಇದೆ, ಹೆಂಗೆ ಏನಪ್ಪಾ?
ಇಷ್ಟೊಂದ್ರಲ್ಲಿ ಮೈನ್ ಇವ್ರನ್ನ ನೋಡಿರ್ತೀರ ನೀವು.
ನೋಡಿ, ಸ್ಟ್ರೈಟ್ ಆಗಿ ಕೂತಿದ್ದಾರೆ. ಕುವಾ ಕುವಾ ಆಗ್ಬೇಕು. ಕುವಾ ಕುವಾ ಯಾಕೆ ಆಗ್ಬೇಕು ಅಂತಂದ್ರೆ Prashanth Siddi ಅವರಿಂದ ಕುವಾ ಕುವಾ ಆಗ್ಬೇಕು.
ಹೌದು.
ಸಾಂಗ್ ರಿಲೀಸ್ ಆಗಿದೆ. Yes. ಒಂದ್ ರೀತಿಲಿ ಪ್ರಮೋಷನ್ ನಿಮ್ಗೆ ಆಕ್ಟರ್ ಇಂದ ಮ್ಯೂಸಿಕ್ ಡೈರೆಕ್ಟರ್.
ಹೌದು.
ನನಗೆ ಆಕ್ಚುಲಿ ಸರ್ಪ್ರೈಸ್ ಆಯ್ತು.
ಹ್ಮ್.
ಸೊ Prashanth Siddi ಅವರು ಮ್ಯೂಸಿಕ್ ಮಾಡ್ತಾ ಇದಾರೆ, ಇಷ್ಟ ದಿನ ಅವರ ಆಕ್ಟಿಂಗ್ ನೋಡ್ತಾ ಇದ್ವಿ, ಕಾಮಿಡಿ ನೋಡ್ತಾ ಇದ್ವಿ, ಮ್ಯೂಸಿಕ್ ಹಿಂಗ್ ಮಾಡ್ಬೋದಾ ಅಂತ.
ಹಾ.
ಬಟ್ ಭಾಗೀರಥಿ ಸಾಂಗ್ ನೋಡೋದ್ಮೇಲೆ ಸಖತ್ತಾಗಿ ಮಾಡ್ತಾರೆ.
ತಾನೇ ಮೈಂಡಲ್ಲಿ.
ಎಸ್, ನಿಮ್ಮಿಂದಾನೇ ಶುರು ಮಾಡ್ಬಿಡ್ತೀನಿ. ಹೆಂಗ್ ಅನಿಸ್ತು, ಯಾವ ತರ ಚಾಲೆಂಜ್ ತಗೊಂಡ್ರಿ ನೀವು?
ಇಲ್ಲ, ಇದು ಮುಂಚೆನೆ ಆ, ನಾವು ಸ್ಕ್ರಿಪ್ಟಲ್ಲೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆ, ಈ ಥರ ಒಂದು ಕೋಸ್ಟಲ್ ಸಿನಿಮಾ ಮಾಡೋಣ ಅಂತ. ಸೊ ಅದಕ್ಕೆ ಟೋಟಲ್ ಆಗಿ ಕಲಾವಿದರನ್ನ ಹುಡುಕುವ ಎಲ್ಲ ಪ್ರಯತ್ನಗಳು ಸಾಗಿದ್ವು. ಹೀರೋನ ಹುಡ್ಕೋದು ಆಗಲಿ, ವಿಲನ್ಸ್ಗಳನ್ನು ಹುಡ್ಕೋದಾಗಲಿ ಎಲ್ಲವೂ. ಬಟ್ ಅಥೆಂಟಿಕ್ ಆಗಿ ಆ ಥರದ ಒಂದು ಕ್ಯಾರೆಕ್ಟರ್ಸ್ಗಳೆಲ್ಲ ಬೇಕಾಗಿತ್ತು. ಸೊ ಅದನ್ನೆಲ್ಲ ಟೋಟಲಿ ಟೀಮ್ ಕೂತ್ಕೊಂಡು ಡಿಸೈಡ್ ಮಾಡಿಬಿಟ್ಟು Matsyagandha ಸಿನಿಮಾ ಹೊನ್ನಾವರದಲ್ಲಿ ಕೋಸ್ಟಲಲ್ಲಿ ಮುಗಿಸ್ಕೊಂಡ್ ಬಂದಿದ್ದೀವಿ.
ಮ್ಯೂಸಿಕ್ ಬಗ್ಗೆ ಹೇಳ್ತಾ ಇದ್ ನೀವು ಮ್ಯೂಸಿಕ್.
ನನ್ನ ಮ್ಯೂಸಿಕ್ ಬಗ್ಗೆನಾ?
ನೀವ್ ಹೇಳ್ಬೇಕು.
ನಾನು ಹೇಳ್ಬೇಕಾ?
ಅಲ್ಲ, ಅವ್ರು ಹೇಳ್ಬೇಕು ಅದನ್ನ. ನಿಮ್ಮ ಮ್ಯೂಸಿಕ್ ಬಗ್ಗೆ ಅವ್ರು ಹೇಳ್ಬೇಕು.
ಅಲ್ಲ ಅಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಡ್ತಿ ಪಡ್ಕೊಳ್ತಾರೆ, ಅದನ್ನ ಹೇಳ್ತಾರೆ.
ಚೆನ್ನಾಗಿದೆ. ಇನ್ನೊಂದೇನಂದ್ರೆ ರಂಗಭೂಮಿಯಲ್ಲಿ ಥಿಯೇಟ್ರಲ್ಲಿ ಮ್ಯೂಸಿಕ್ ಮಾಡಿ, ಆ, ನಾವು ರಂಗಭೂಮಿಯವರಾಗಿದ್ರಿಂದ ರಂಗಭೂಮಿಯ ಕಲಾವಿದರಿಗೆ ಆಲ್ಮೋಸ್ಟ್ ಯಾರೇ ರಂಗಭೂಮಿ ಕಲಾವಿದರಿದ್ರು ಅವರಿಗೆ ಮೇಕಪ್ಪಿಂದ ಹಿಡಿದು ಮ್ಯೂಸಿಕ್ಕಿಂದ ಹಿಡಿದು ಸೆಟ್ಟು, ತಟ್ಟೆ ಗುಡ್ಸೋದು, ಒರೆಸೋದು ಎಲ್ಲವೂ ಬರಬೇಕಾಗಿರುತ್ತೆ.
ಲೋಕಿ ಅವರಿಗೆ ಅದು ಗೊತ್ತಿರುತ್ತೆ, ಯಾಕಂದ್ರೆ ಅವರು ರಂಗಭೂಮಿಯವರು. ಹಾಗಾಗ್ಬಿಟ್ಟು ಕಾಮನ್ ಅದು. ನೀವು ಅದು ಎಲ್ಲ ಕೆಲಸವನ್ನು ಮಾಡ್ಬೇಕಾಗುತ್ತೆ, ಕಾಸ್ಟ್ಯೂಮಿಂದ ಹಿಡಿದು ನೀವೇ ಮಾಡ್ಬೇಕಾಗುತ್ತೆ. ಅದೇ ಥರ ಮ್ಯೂಸಿಕ್ಕನ್ನು ನನಗೊಂದು ಕೆಲವೊಂದು ಕಡೆ ಬಂದಾಗ, ಆಮೇಲೆ ಇನ್ನೊಂದು ಬೇಸಿಕ್ ಏನಂದರೆ, ನನ್ನ ನಾನು ಬುಡಕಟ್ಟು ಜನಾಂಗ ಆಗಿದ್ರಿಂದ ನಮ್ಮ ಸುತ್ತು ಸುತ್ತಮುತ್ತಲೂ ಹೆಂಗಿತ್ತು ಅಂದರೆ ಯಾವಾಗಲೂ ರಿದಮ್ ನಡೆಯೋದು. ಯಾವುದೋ ಒಂದು ಹಬ್ಬ, ಯಾವುದೋ ಒಂದು ಹರಿದಿನ ಆದರೆ, ಒಂದು ಪೂಜೆ ಪುನಸ್ಕಾರ ಆದರೆ, ಗಣೇಶ ಹಬ್ಬ ಆದರೆ ಅಲ್ಲಿ ಡಮಾಮಿ ಕುಣಿತ, ಆಮೇಲೆ ಪ ಇದು ಹಾಡುಗಳು, ಆ ಥರದ್ದೆಲ್ಲ ಸುಮಾರು ನಡೆಯುವು. ಅದು ನಮ್ಗೆ ಇಂಪ್ರೆಸ್ ಇರೋದು. ಯಾಕಂದ್ರೆ ನಮ್ಮವ್ರು ಯಾರೋ ಎದುರುಗಡೆ ನುಡಿಸ್ತಾ ಇರ್ಬೇಕಾದ್ರೆ ನಾವೊಂದು ಸ್ಟೆಪ್ ಹಾಕಿ ಹಾಕ್ತೀವಲ್ವ, ಆ ಥರ ಒಂದು ನೀಟಾಗಿ ಅದು ಏನಾಯಿತು ತಲೆಯಲ್ಲಿ ಮುಖ್ಯವಾಗಿ ಬರ್ತಾ ಇತ್ತು. ಅದು ಹಾಗೆ ಇಟ್ಕೊಂಡಿದ್ದೆ ತಲೆಯಲ್ಲಿ. ಬಟ್ ಕಲಾವಿದನಾಗೂ ಒಂದಿಷ್ಟು ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಹಾಗಾಗ್ಬಿಟ್ಟು ಅದ್ರ ಜೊತೆಗೆ ಈ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಮ್ ಸೂಪರ್. ನೆಕ್ಸ್ಟ್ Bajarangi Loki ಕೇಳಲೇಬೇಕು. ಸೊ ಆಜಾನುಬಾಹು ಕೂತಿದ್ದೀರಾ ಸರ್, ಹೇಳ್ದಂಗೆ ಒಂದ್ ರೀತಿ ಡವ ಡವ. ಎಸ್ ಸರ್, ಈ ಹಿಂದೆ ಸಾಕಷ್ಟು ಪಾತ್ರಗಳನ್ನೆಲ್ಲ ಮಾಡಿದಿರಾ, ನೆಗೆಟಿವ್ ಶೇಡ್ ನಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದ್ದೀರಾ, ಒಂದ್ ಸಿನಿಮಾದಲ್ಲಿ ಮಾತ್ರ ತುಂಬಾ ಸಾಫ್ಟ್ ಆಗಿ ಕಾಣಿಸ್ಕೊಂಡಿದ್ರಿ. ಅಂಡ್ ಮತ್ಸ್ಯಗಂಧದಲ್ಲಿ ಹೆಂಗೆ ಸರ್? ಅಲ್ಲಿ ನೋಡ್ತಾ ಇದ್ರೆ ನನ್ನ ಟೀಸರ್ ನೋಡಿದೆ, ಅದ್ರಲ್ಲಿ ಒಂದಷ್ಟು ರಗಡ್ ಲುಕ್ ಕಾಣ್ತಾ ಇತ್ತು. ಮತ್ಸ್ಯಗಂಧದಲ್ಲಿ ಕ್ಯಾರೆಕ್ಟರ್ ಬಗ್ಗೆ ಹೇಳೋದು?
ವೈಲೆಂಟ್.
ವೈಲೆಂಟ್, ಪಕ್ಕಾ ವೈಲೆಂಟ್.
ವೈಲೆಂಟ್. ಇಲ್ಲ, ಚೆನ್ನಾಗಿದೆ. ಸಾಕಷ್ಟು ವಿಷಯಗಳಿದೆ ಎಕ್ಸೈಟ್ ಆಗಕ್ಕೆ ನನಗೆ ಫಸ್ಟ್ ಈ ಕ್ಯಾರೆಕ್ಟರ್ ಬಗ್ಗೆ. ನೀವು ಆವಾಗಲೇ ಹೇಳ್ದಂಗೆ ಫಸ್ಟ್ ಎಲಿಮೆಂಟ್ ಅದರಲ್ಲಿ ಇವರು ಕೂಡ ಫಸ್ಟ್ ನನಗೆ ಕತೆ ಬಂದು ಹೇಳಿದಾಗ ಈ ಥರ ಮ್ಯೂಸಿಕ್ ಮಾಡಿದೀವಿ ಅಂತ ಆಲ್ರೆಡಿ ಒಂದಷ್ಟು ಬಿಟ್ಸ್ ಮಾಡ್ಕೊಂಡಿದ್ರು. ನನಗೂ ಒಂದು ಸರ್ಪ್ರೈಸಿಂಗ್ ಅವಾಗ ಫಸ್ಟ್ ಇವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಇದಕ್ಕೆ ಅಂತ. ಬಟ್ ಅದು ಚೆನ್ನಾಗಿ ಅನಿಸ್ತು. ಆ ಮ್ಯೂಸಿಕ್ ಒಂದು ಟ್ರ್ಯಾಕ್ ಕೇಳಿಸಿದ್ರು, ನಿಮ್ಮ ನಿಮ್ಮ ಕ್ಯಾರೆಕ್ಟ್ರಿಗೆ ಈ ಥರ ಬಿ ಜಿ ಎಮ್ ಬರುತ್ತೆ ಅಂತಲೇ.
ಹಾ ಹಾ
ಸೊ ಆ ಲೆವೆಲ್ ಪ್ರಿಪೇರ್ ಆಗಿದ್ರು ಆಲ್ರೆಡಿ ಅವರು. And first time Devaraj sir ಕತೆ ಹೇಳಿದಾಗಲೂ ನನಗೆ ಈ ಥರ ಹಿಂದೆ ತಿರುಗಿ ನೋಡಿದಾಗ ನನಗೆ ಈ ಶೇಡಲ್ಲಿರೋ, ಈ ಶೇಡಲ್ಲಿ ಅಂದರೆ ಈ ಪಾತ್ರ ಮಾಡಿರಲಿಲ್ಲ. ಒಬ್ಬ ಮೀನುಗಾರಾಗಿ ಒಂದು ಕೋಸ್ಟಲ್ ಸೈಡ್ ಒಂದು ಕ್ಯಾರೆಕ್ಟ್ರು ಆ ಥರ ಯಾವುದು ಮಾಡಿರಲಿಲ್ಲ.
ಹ್ಮ್
ಸೊ ಒಂದು ಒಳ್ಳೆ ಅನುಭವ ಸಿಗುತ್ತೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ನನಗೂ ಸಾಕಷ್ಟು ಕಲಿಬೋದು ಇದರಿಂದ, ಒಂದು ಹೊಸತನ ಹೊಸ ಅನುಭವ ಅಂತ ಅಂದ್ಕೊಂಡು ಒಪ್ಕೊಂಡೆ.
Yes, and Pruthvi Ambaar, actually ಈ ಹಿಂದಿನ ಸಿನಿಮಾಗಳಲ್ಲಿ ನಾವು ತಗೊಂಡ್ರೆ ಲವರ್ ಬಾಯ್ ಆಗಿ ಒಂದು ಎಮೋಷನಲ್ ಆಗಿ ಡೈಲಾಗ್ ಹೊಡೆಯುವಂಥದ್ದು, ಎಮೋಷನಲ್ ಆಗಿ ತುಂಬಾ ಜನ ಕನೆಕ್ಟ್ ಆಗಿದ್ರಿ. For first time police getup ಅಲ್ಲಿ ಕಾಣಿಸ್ಕೊಳ್ತೀರಾ, ಖಡಕ್ ಅಧಿಕಾರಿಯಾಗಿ ಕಾಣಿಸ್ಕೊಳ್ತಾ ಇದ್ದೀರಾ, ಹೆಂಗ ಅನಿಸ್ತು?
ಖುಷಿ ಇದೆ. ಅಂದ್ರೆ ಕಂಪ್ಲೀಟ್ ಟೀಮ್ ಬಗ್ಗೆ ಹೇಳ್ಬೇಕು ನಾನು. ಆ, ನಿರ್ಮಾಪಕರು, ನಿರ್ದೇಶಕರು Devraj Poojari, ಅಂಡ್ ಸ್ಪೆಷಲಿ ನನ್ನ ಪಾತ್ರ ಅನ್ನೋದಕ್ಕಿಂತ ಈ ಸಿನಿಮಾ ಯಾವ ಪ್ರದೇಶದ ಕಥೆಯನ್ನ ಹೇಳಕ್ ಹೊರಟಿದೆ ಅದು ನನಗೆ ಬಹಳಷ್ಟು ಇಂಪ್ರೆಸ್ ಆಗಿರುವಂತ ಅಥವಾ ಎಕ್ಸೈಟ್ ಆಗಿರುವಂತ ವಿಚಾರ. ಪಾತ್ರ ಅನ್ನೋದು ಹೌದು, ಎಲ್ಲ ಸಿನಿಮಾಗಳು ಒಂದೊಂದು ರೀತಿಯ ವಿಭಿನ್ನವಾದ ಪಾತ್ರ ಬರುತ್ತೆ, ಅದನ್ನು ನಾವು ನಿಭಾಯಿಸಿ. But end of the day cinema ತುಂಬಾ ಇಂಪಾರ್ಟೆಂಟ್, ಕತೆ ತುಂಬಾ ಇಂಪಾರ್ಟೆಂಟ್. ಸೊ ಈ ಉತ್ತರ ಕನ್ನಡ ಜಿಲ್ಲೆಯ ಕಥೆಯನ್ನ ತುಂಬಾ ತುಂಬಾ ಡೀಟೇಲ್ ಆಗಿ ಇನ್ ಡೀಟೇಲ್ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಡೈರೆಕ್ಟರ್. ಡೈರೆಕ್ಟರ್ ಕೂಡ ಕುಂದಾಪುರದವರು ಆಗಿರೋದ್ರಿಂದ, ಅವರೇ ಹುಟ್ಟಿ ಬೆಳೆದಿರುವಂತ ಊರಾಗಿರೋದ್ರಿಂದ, ಹತ್ರದ ಊರಾಗಿರೋದ್ರಿಂದ ಅವ್ರು ನೋಡಿರುವಂತ ಪಾತ್ರಗಳು, ಅವ್ರು ನೋಡಿರುವಂತ ಘಟನೆಗಳು ತುಂಬಾ ಚೆನ್ನಾಗಿ ಈ ಸಿನಿಮಾದಲ್ಲಿ ಇಳಿಸಿದ್ದಾರೆ ಚಿತ್ರಕಥೆ ಮೂಲಕ. ಸೊ ಅದು ನನಗೆ ಬಹಳ ಇಷ್ಟ ಆಯಿತು. ಕಂಪ್ಲೀಟ್ ಟೀಮ್ ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದ್ದಾರೆ ಎಲ್ಲ ಆಕ್ಟರ್ಸ್. Bajanagi Loki ಸರ್ ಇಂದ, ಕಿರಣ್ ನಾಯಕ್ ಸರ್, Prashanth Siddi, ನಾಗರಾಜ್, ಆಮೇಲೆ ಪ್ರಶಾಂತ್ ವರ್ಧಮೂಲ ಅಂತ ಇದ್ರು, ಆ ಶರತ್ ಲೋಹಿತ್ ಅಶೋಕ್
Pruthvi Ambaar ಅವರು
ಅವ್ರನ್ನ ಬಿಟ್ಟಿದ್ದಾರೆ.
ಅವ್ರನ್ನ ಬಿಟ್ಬಿಟ್ರು ಅವರು.
ರಾಜನ್. ಅಲ್ಲ, ಎಲ್ಲಾ ಪಾತ್ರಗಳು ಆ ಪಾತ್ರಗಳು ಆ ಏನ್ ಆ ಪಾತ್ರದ ಡಿಸೈನ್ ಏನಿದೆ ಅದಕ್ಕೆ ಸರಿಯಾಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ಕೆಲಸ ಮಾಡಿದ್ದಾರೆ. ಅದು ಈ ಸಿನಿಮಾದ. ಏನ್ Prashanth Siddi ಅವರ ಮ್ಯೂಸಿಕ್ ನೀವು ಹೇಳಿದಾಗೆ ತುಂಬಾ ಫ್ರೆಶ್ನೆಸ್ ಕೊಡ್ತಾ ಇದೆ ನಮ್ಮ ಸಿನಿಮಾಗೆ. ಆ ಒಂದು ಜಾನಪದ ಶೈಲಿಯ ಹಾಡುಗಳು, ಯೂಸ್ ಮಾಡಿರುವಂತ ಕೊಂಕಣಿಯ ಶಬ್ದಗಳು, ಅಂಡ್ ಅವರ ಮ್ಯೂಸಿಕ್ ಅಲ್ಲಿ ಅವರ ಅಪ್ಬ್ರಿಂಗಿಂಗ್ ಕಾಣಿಸ್ತಾ ಇದೆ.
ಹ್ಮ್
ಅಂದ್ರೆ ಆ ಅವರ ಅವರೇ ಹೇಳ್ದಂಗೆ ಅವರ ಅವರ ಜನಾಂಗದಲ್ಲಿ, ಕಮ್ಯುನಿಟಿಯಲ್ಲಿ ಹಾಡುಗಳಿಗೆ, ಮ್ಯೂಸಿಕ್ಗೆ, ರಿದಮಿಗೆ, ನೃತ್ಯಕ್ಕೆ ಬಹಳ ಪ್ರಾಶಸ್ತ್ಯ ಕೊಡ್ತಾರೆ.
ಕರೆಕ್ಟ್.
ಸೊ ಅಂತ ಅದು ಎಲಿಮೆಂಟ್ಸ್ಗಳು, ಮತ್ತೆ ಇವರು ಥಿಯೇಟರ್ ಅಲ್ಲಿ ಇವ್ರಿಗೆ ಆಗಿರುವಂತ ಅನುಭವಗಳು ಎಲ್ಲವೂ ಇವರ ಹಾಡಿನ ಮೂಲಕ ಹೊರಗೆ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಒಂದು ರೀತಿ ಬಂದ್ರೆ ಇನ್ನು ಮುಂದಿನ ಸಿನಿಮಾಗಳಲ್ಲಿ ಬರುತ್ತೆ. ಇನ್ನು ಸ್ಪೆಷಲಿ ಇವರ ಹಾಡಿನ ಬಗ್ಗೆ ನಾನು ಒಂದು ಮಾತು ಹೇಳ್ಬೇಕು ಅಂತ ಹೇಳಿದ್ರೆ, ಸಡನ್ ಅದೇ ಯಾವುದೇ ಹಾಡು ಒಂದು ಹತ್ತೈದು ಸರಿ ಕೇಳ್ಬೇಕಾಗತ್ತೆ, ನಮ್ ರಿಜಿಸ್ಟರ್ ಆಗಿ ನಮ್ ತಲೆಯಲ್ಲಿ ರಿಜಿಸ್ಟರ್ ಆಗಿ.
ಹ್ಮ್
ಇವರ ಹಾಡು ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಕೇಳಿದ ತಕ್ಷಣನೇ ನಮಗೆ ಹತ್ರ ಆಗ್ತಾ ಹತ್ರ ಆಗತ್ತೆ. ಸೊ ಆ ಒಂದು ಕ್ವಾಲಿಟಿ ಇವರ ಮ್ಯೂಸಿಕ್ ಅಲ್ಲಿ ಇದೆ. ಸೊ ಅದು ನನ್ಗೆ ಬಹಳ ಇಷ್ಟ ಆಯ್ತು. ಓವರ್ ಆಲ್ Matsyagandha ಒಂದು ಕಂಪ್ಲೀಟ್ ಟೀಮ್ ಎಫರ್ಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದರಲ್ಲಿ ಇಂಥ ಒಂದು ಶೇಡ್ ಇರುವಂತಹ ಪಾತ್ರ ನಂದು ಮಾಡೋದಕ್ಕೆ ನಂಗೆ ಬಹಳ ಖುಷಿ ಕೊಟ್ಟಿದೆ. ತುಂಬಾ ಒಂದು ರೀತಿಯಲ್ಲಿ ತಯಾರಿ ಮಾಡಿದೀನಿ. ಒಂದು ಏಳೆಂಟು ತಿಂಗಳು ನಾನು ಬೇರೆ ಯಾವ ಸಿನಿಮಾ ಮಾಡಿಲ್ಲ, ಲುಕ್ ಆ ಲುಕ್ ಇರೋದ್ರಿಂದ. ಅಂಡ್ ಶೇವ್ ಕೂಡ ನಾನು ಮಾಡೇ ಇರ್ಲಿಲ್ಲ.
ಹಾ
ಗಡ್ಡ ಬಿಟ್ಟು ಎಷ್ಟು ವರ್ಷ ಆಯ್ತು ಅನ್ಕೊಂತೀನಿ. ಸೊ ಈ ಸಿನಿಮಾಗೆ ನಾನು ನನಗೆ ಮರ್ತೋಗಿದೆ, ನಾನು ನಾನು ಶೇವ್ ಆಗಿರೋ ಫೇಸ್ ಹೆಂಗ್ ಕಾಣಿಸುತ್ತೆ ನನಗೆ ಮರ್ತೋಗಿತ್ತು.
ಓಕೆ.
ಸೊ ಲುಕ್ ಚೆನ್ನಾಗಿ ವರ್ಕೌಟ್ ಆಗಿದೆ. ನನಗೂ ನೋಡಿದಾಗ ಓಕೆ, ನನಗೆ ತೀರಾ ಭಯ ಇತ್ತು. ಯೂನಿಫಾರ್ಮ್ ಹಾಕಿದ್ಮೇಲೆ ಇವ್ನ್ ಯಾವ ಪೊಲೀಸ್ ಗುರು ಅಂತ ಅನ್ಸ್ಬಾರ್ದು ಯಾವ ಯಾರಿಗೂ. ಸೊ ಆ ಭಯ ನನಗೆ ಬಹಳ ಇತ್ತು. ಬಟ್ then look workout ಮಾಡಿದ್ಮೇಲೆ ಆ ಭಯ ಹೋಯ್ತು.
Hmm
ಈಗ ಪ್ರಯತ್ನ ಅದೇ ಇದ್ದಿದ್ದು, ನಿಜವಾದ ಪೊಲೀಸ್ ಅನ್ಸ್ಬೇಕು ಅಂತ.
yes correct
ತೀರಾ ಅತಿರೇಕದ ಒಂದು ಮಾಸ್ ಅಥವಾ ಒಂದು ಗ್ರೇಟ್ ಪೊಲೀಸ್ ಫೈರ್ ಆ ತರ ಏನಿಲ್ಲ, ರಿಯಲ್ ಪೊಲೀಸ್ ಅನ್ಸ್ಬೇಕು ಅನ್ನೋದು ನನ್ನ ಪ್ರಯತ್ನ ಇದ್ದು, ಡೈರೆಕ್ಟರ್ ಪ್ರಯತ್ನ ಇತ್ತು, ಅದು ಬಂದಿದೆ. ಬಟ್ ಅದು ಎಷ್ಟೇ ಪ್ರಯತ್ನ ಇದ್ರು ಎಂಡ್ ಆಫ್ the day ಜನರು ನೋಡಿದ್ಮೇಲೆ ಅದಕ್ಕೊಂದು ಮುದ್ರೆ ಒತ್ತಬಹುದು ಅಷ್ಟೇ. ಜನರಿಗೆ ಇಷ್ಟ ಆಗ್ಬೇಕು ಮೀನಿಗೆ. ಏನೇ ನಾವು ಪ್ರಯತ್ನ ಪಟ್ಟು ನಮ್ಗ್ ಚೆನ್ನಾಗ್ ಕಾಣಿಸಿದ್ರು ಜನರು ನೋಡಿ ಅದಕ್ಕೊಂದು ವರ್ಡಿಕ್ಟ್ ಕೊಡ್ಬೇಕು.
correct correct.
ಸೊ ನಾನ್ ಕಾಯ್ತಾ ಇದ್ದೀನಿ ಕುತೂಹಲದಿಂದ ಇಪ್ಪತ್ತ್ ಮೂರನೇ ತಾರೀಕೋಸ್ಕರ.
Hmm S ನಿಮ್ಮ ಬಗ್ಗೆ ಈಗ ಸರ್ ಹೇಳ್ತಾ ಇದ್ರು ಬಿ ಜಿ ಎಂ ಅದು ಇದಾಗಿರ್ಬೋದು, ಒಂದು ಹೀರೋಗೂ ಕೂಡ ಒಂದು ಬಿ ಜಿ ಎಂ ಕೊಡ್ಬೇಕಾಗತ್ತೆ, ವಿಲನ್ಗೂ ಕೂಡ ಒಂದು ಬಿ ಜಿ ಎಂ ಕೊಡ್ಬೇಕಾಗತ್ತೆ, ಫನ್ ಕ್ಯಾರೆಕ್ಟರ್ ಬಂದಾಗಲೂ ಕೂಡ ಒಂದು ಬಿ ಜಿ ಎಂ ಕೊಡ್ಬೇಕಾಗತ್ತೆ. ಸೊ ಅದು ಎಷ್ಟು ಚಾಲೆಂಜ್ ಆಗುತ್ತೆ ನಿಮ್ಗೆ? ಈಗ ಮ್ಯೂಸಿಕ್ ಓಕೆ ಇರುತ್ತೆ, ಬಟ್ ಬಿ ಜಿ ಎಂ ಅಂತ ಬಂದಾಗ ಬಿ ಜಿ ಎಂ ತುಂಬಾ ಹೈಲೈಟ್ ಆಗುತ್ತೆ. ಆ ಪಾತ್ರ, ಆ ತೂಕ ಆ ಒಂದು ಬಿ ಜಿ ಎಂ ತೋರಿಸುತ್ತೆ ಅಂತ ಹೇಳ್ತಾರೆ. ಸೊ ನಿಮಗೆ ಎಷ್ಟು ಚಾಲೆಂಜ್ ಆಗುತ್ತೆ ಬಿ ಜಿ ಎಂ?
ಈಗ ನಮ್ಗೇನಾಗುತ್ತೆ, ಈಗ ಒಂದು ಕ್ಯಾರೆಕ್ಟರ್ ಅಂತ ಬಂದಾಗ ಅವರು ಈಗ ಇರೋದು ಈಗ ಈಗ ಇದಾರಲ್ವಾ, ಇದು ಇದಲ್ಲ, ಅಲ್ಲಿ ಆಕ್ಚುಲಿ ಒಳಗಡೆ ಜೀವಿಸ್ತಾ ಇರುತ್ತೆ.
ಕ್ಯಾರೆಕ್ಟರ್ಸ್ಗಳು ಒಳಗಡೆ ಆ್ಯಕ್ಚುಲಿ ಆಟೋಮೆಟಿಕ್ಲಿ ನಮ್ಗೊಂದು ಟ್ಯೂನ್ ಓಡ್ತಾ ಇರುತ್ತೆ. ಯಾಕಂದ್ರೆ ಆ ಕ್ಯಾರೆಕ್ಟರ್ ನೋಡಿದಾಗ, ಯಾಕಂದ್ರೆ ಆ ಆ ಥರ ಆ್ಯಕ್ಟ್ ಆಗಿದೆ ಅಲ್ಲಿ. ಆಮೇಲೆ ಇನ್ನೊಂದೇನೆಂದ್ರೆ ಒಂದು ಪಾತ್ರವನ್ನ ಅಲ್ಲಿಯ ಪ್ರಾದೇಶಿಕ ಯಾವ ಪ್ರದೇಶದಲ್ಲಿ ಅದು ಇದೆ ಅನ್ನೋದು ಮ್ಯಾಟರ್, ಯಾವ ಜಾಗದಲ್ಲಿ ಅದು ಇದೆ ಅನ್ನೋದು ಮ್ಯಾಟರ್, ಆಮೇಲೆ ಯಾರ ಜೊತೆಗೆ ಯಾವಾಗ ಹೆಂಗೆ ಬಿಹೇವ್ ಮಾಡ್ತಿದೆ ಅನ್ನೋದು ಮ್ಯಾಟರ್.
ಹ್ಮ್
ಸೊ ಹಾಗಾಗ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬ್ಯಾಕ್ಗ್ರೌಂಡ್ ಸ್ಕೋರು. ಆಮೇಲೆ ಅವ್ರಿಗೊಂದು ಟ್ಯೂನ್ ಹಾಕೋದಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಎಲ್ಲರಿಗೂ ನಾವು ಬೇರೆ ಬೇರೆ ಥರ ಟ್ಯೂನ್ಸ್ಗಳು ಹಾಕೊಂಡ್ಬರ್ತೀವಿ. ಮೇಜರ್ ಆಗಿ ಹೀರೋ, ವಿಲನ್ನು, ಆಮೇಲೆ ಕ್ಯಾರೆಕ್ಟರ್ಸ್, ಟೋಟಲಿ ಥೀಮ್ಸ್, ಅದನ್ನ ಬ್ಯಾಲೆನ್ಸ್ ಮಾಡೋದು ಭಾಳ ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದ್ರೆ ಇಬ್ರು ಆ್ಯಕ್ಚುಲಿ ಹೀರೋ ಮತ್ತೆ ವಿಲನ್ ಇಬ್ರು ಒಂದ್ ಕಡೆ ಸಂಧಿಸ್ತಾರೆ. ಸೊ ಅವಾಗ ಎರಡು ಕ್ಯಾರಿ ಮಾಡ್ಬೇಕಾಗತ್ತೆ.
ಹ್ಮ್
ಆ್ಯಕ್ಚುಲಿ ಇದನ್ನು ಕ್ಯಾರಿ ಮಾಡ್ಬೇಕು, ಇದನ್ನು ಕ್ಯಾರಿ ಮಾಡ್ಬೇಕಾಗತ್ತೆ. ಯಾವುದನ್ನು ಬಿಟ್ಕೊಡಂಗಿಲ್ಲ. ಯಾವುದೋ ಒಂದನ್ನು ಜಾಸ್ತಿ ಹೊಡೆದ್ರೂ ಇನ್ನೊಬ್ಬ ವೀಕ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಇಲ್ಲ ಇದನ್ನು ನೋಡಿದ್ರೆ ಇದು ಅನ್ಸುತ್ತೆ. ಬಟ್ ಎರಡು ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಟಫ್ ಆಗಿರುತ್ತೆ. ಬಟ್ ಇನ್ನೊಂದು ಏನಂದ್ರೆ, ನಾನು ಮುಂಚಿಂದನೂ ನಾನು ಸಿನಿಮಾದ ಕಥೆಯಲ್ಲೇ ಇರೋದ್ರಿಂದ, ಸ್ಕ್ರಿಪ್ಟಿಂದಲೇ ಇರೋದ್ರ ಇರೋದ್ರಿಂದ ನನಗೆ ಸ್ವಲ್ಪ ಈಸಿ ಅಂತ ಅನಿಸ್ತು. ಯಾಕಂದ್ರೆ ಅಲ್ಲೇ ನಾವು ಒಂದು ಡಿಸೈನ್ ಮಾಡ್ಕೊಂಡಿದ್ವಿ. ನಾವು ಸ್ಕ್ರಿಪ್ಟ್ ಬರಿಬೇಕಾದ್ರೆ ಒಂದು ಡಿಸೈನ್ ಮಾಡ್ಕೊಳ್ಳೋದು, ಹಿಂಗೆ ಹಿಂಗೆ ಬಂದ್ರೆ ಚೆನ್ನಾಗಿರುತ್ತೆ, ಅದನ್ನ ನಾವು ಬಾಯಲ್ಲೇ ಟಟ ಟಟ ಅಂತ ಹಿಂಗೆ ಬಂದ್ರೆ ಚೆನ್ನಾಗಿರುತ್ತೆ, ಹಿಂಗೆ ಎದ್ದು ಹಿಂಗೆ ಹೀರೋ ಹಿಂಗೆ ಎದ್ದು ಹಿಂಗೆ ಹೊಡೆದ ಅಂದ್ರೆ ಅಂತ ಹೊಡೆದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಸೊ ಅಲ್ಲಿ ವಾಪಸ್ ವಿಲನ್ ಹಿಂಗೆ ಬರ್ತಾ ಇರೋ ಅಂತ ಇವೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು.
ಸಿ
ಸೌಂಡ್ ಬಾಯ್ ಸೌಂಡ್ ನೋಡ್ಬೇಕಾಗುತ್ತೆ.
ಆ ಅದೆಲ್ಲ ಏನಕ್ಕಂದ್ರೆ ನಾವು ಸ್ಕ್ರಿಪ್ಟ್ ಅಲ್ಲಿ ಇನ್ವಾಲ್ವ್ ಆದಾಗ ಅದು ಬರುತ್ತೆ. ಸೊ ಸಪ್ರೇಟ್ ಆಗಿ ನಾನೇನು ಮಾಡ್ತಾ ಇರ್ಬೇಕಾದ್ರೆ ಹೊರಗಡೆ ಬಂದಾಗ ಓಕೆ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ. ನಮ್ಮ ಸಿನಿಮಾ ಆಗಿದ್ರಿಂದ ಟೋಟಲಿ ಸ್ಕ್ರಿಪ್ಟ್ ಅಲ್ಲಿ ಇನ್ವಾಲ್ವ್ ಆಗಿದ್ವಿ. ಸೊ ಎಲ್ಲಾ ಸಿನಿಮಾನು ಹಂಗೆ ಇನ್ವಾಲ್ವ್ ಆಗೋಕ್ಕಾಗಲ್ಲ, ಅಥವಾ ಅವ್ರಿಗೆ ಟೈಮ್ ಇರುತ್ತೋ ಇಲ್ವೋ, ಅವ್ರು ಇನ್ವಾಲ್ವ್ ಆಗ್ತಾರೋ ಇಲ್ವೋ. ನಮ್ಮ ಸಿನಿಮಾದಲ್ಲಿ ನಾವು ಲೋಕಿ ಅವರಿಗೆ ಸ್ಕ್ರಿಪ್ಟ್ ಹೇಳಕ್ ಹೋದಾಗ ಫಸ್ಟು ಇದೇ ತಗೊಂಡೋಗಿದ್ದು, ಯಾವ್ದು ನಮ್ದು ಬಿ ಜಿ ಎಮ್ಮು ಆ ಥರದ್ದು ಸಣ್ಣ ಸಣ್ಣದು ಒಂದಿಷ್ಟು ಮಾಡ್ಕೊಂಡಿದ್ವಿ. ಅದನ್ನು ತಗೊಂಡೋಗಿ ಕೇಳಿಸಿ ಫಸ್ಟ್ ಅದನ್ನು ಕೇಳಿಸಿ ಇಂಪ್ರೆಸ್ ಮಾಡಿಸ್ಕೊಂಡು ಆಮೇಲೆ ಶುರು. ಯಾಕಂದ್ರೆ ಏನಾದ್ರು ಒಂದು ಎಲಿಮೆಂಟ್ ಬೇಕಲ್ಲ, ಕೂರ್ಬೇಕಲ್ವಾ. ಈಗ ನಮ್ಮಲ್ಲಿ ಒಂದು ಏನಂತಾರೆ ಅದು ಒಂದು ನಂಬಿಕೆ ಬರ್ಬೇಕಲ್ಲ. ಯಾಕಂದ್ರೆ ತುಂಬಾ ಜನ ಬರ್ತಾರೆ, ತುಂಬಾ ಜನ ಕತೆಗಳನ್ನ ಹೇಳ್ತಾರೆ, ಏನೋ ಆಗ್ತಾ ಇರುತ್ತೆ. ಒಂದು ಈ ಥರದ್ದು ಒಂದು ಕತೆ ಮಾಡ್ತಿದೀವಿ ಅಂದಾಗ ಹೆಂಗ್ ಮಾಡ್ತೀವಿ ಅನ್ನೋದು ಒಂದು ಇರುತ್ತೆ, ಅದು ಕಾಮನ್.
ಹ್ಮ್
ಒಬ್ಬ ಕಲಾವಿದ ನಾನಾದ್ರೂ ಅದನ್ನೇ ಮಾಡೋದು. ನನಗೊಂದು ಡೌಟ್ ಇದ್ದೇ ಇರುತ್ತೆ. ಅವ್ರು ಆ ಟೀಮಿಗೆ ಒಂದು ಕಾನ್ಫಿಡೆನ್ಸ್ ಇರ್ಬೋದು, ಬಟ್ ನನಗೆ ಬರ್ಬೇಕಲ್ಲ. ಸೊ ಅದ್ರಲ್ಲೇನು ತಪ್ಪಿಲ್ಲ. ಸೊ ಅದಕ್ಕೆ ನಾವು ಕೇಳಿಸ್ವಿ ಫಸ್ಟು. ಯಾಕಂದ್ರೆ ನಮ್ದೇನಿತ್ತು ಅಂದ್ರೆ ರಿಜೆಕ್ಟ್ ಆಗ್ಬಾರ್ದು ನಾವು ಹೋದ್ರೆ.
ಓ
ಹಾ, ನಾವು ರಿಜೆಕ್ಟ್ ಆಗ್ಬಾರ್ದು ಹೋದ್ರೆ, ರೀಸನ್ ಇರಬಾರ್ದು.
ರಿಜೆಕ್ಟ್ ಆಗಕ್ಕೆ ರೀಸನ್ ಇರಬಾರ್ದು, ಹೋಗ್ತಿದ್ದಂಗೆ ಅಕ್ಸೆಪ್ಟ್.
ಹಾ, ಅವ್ರಿಗೆ ಕೇಳಿಸ್ತಿದ್ದಂಗೆ ಹಾ ವೆರಿ ಗುಡ್, ಚೆನ್ನಾಗಿ ಮಾಡಿದೀರಾ, ಆಯ್ತು ಮಾಡೋಣ ಅಂತ ಅನ್ಬೇಕು. ಸೊ ಪ್ರೊಡ್ಯೂಸರ್ಗೂ ಹೋಗ್ಬಿಟ್ಟು ಒಂದಿಷ್ಟು ಸಾಂಗ್ಸ್ ಎಲ್ಲ ಕೇಳಿಸಿ ಮುಂಚೆ ರೆಡಿ ಮಾಡ್ಕೊಂಡಿದ್ವಿ ಎಲ್ಲವನ್ನು. ಸೊ ನೀಟಾಗಿ ವರ್ಕ್ ಆಯ್ತು. ವರ್ಕ್ ಆಗಿದ್ದಾಗ ಎಲ್ಲರೂ ಇಲ್ಲಿ ಕೂತಿದ್ವಿ, ಎಲ್ಲ ಮಾಡ್ತಾ ಇದ್ವಿ.
ಅಂಡ್ ಹೇಳಿದ್ರಿ ಹೀರೋ ವಿಲನ್ ಹಿಂಗ್ ಬಂದಾಗ ಜಿಗ್ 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 ಇವೆಲ್ಲ ಆಯ್ತು.
ಹ್ಮ್
ಸೊ ನಿಮ್ಮ ಪಾತ್ರ ಬಂದಾಗ ಏನಾದ್ರು ಜಿಗ್ ಜಿಗ್
ಹಾ ಇದೆ ಇದೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮ ಪಾತ್ರ. ಆದ್ರೆ ಇಲ್ಲಿ ಏನಾಗುತ್ತೆ, ವೈಯಕ್ತಿಕ ಅಂತ ಯಾವುದಿಲ್ಲ, ಎಲ್ಲವೂ ಪಾತ್ರಗಳು, ಎಲ್ಲ ಸಿನಿಮಾ, ಎಲ್ಲ ತಂಡ. ಆಮೇಲೆ ಈಗ ಮುಕುಂದಣ್ಣಂದು ಆಕ್ಚುಲಿ ನನಗೆ ಬಹಳ ಇಷ್ಟ ಆಗಿದ್ದು ಮುಕುಂದಣ್ಣಂದು ನನ್ನ ವೈಯಕ್ತಿಕ.
ನನಗಿಷ್ಟ ಆಗಿದ್ದು ಆದ್ರೆ ಆ ಪಾತ್ರಕ್ಕೆ ಅದು ಹಂಗೆ ಕೊಡ್ಬೇಕು ಅಂತ ಅನ್ಸುತ್ತೆ. ಓವರ್ ಆಲ್ ಟೀಮಿಗೆ ಬೇರೆದೇನೋ ಇಷ್ಟ ಆಗಿರುತ್ತೆ, ಬಟ್ ನನಗೆ ಇಷ್ಟ ಆಗಿದ್ದು ನನ್ನ ಪರ್ಸ್ನಲಿ ಒಂದು ಇಷ್ಟ ಆಗುತ್ತಲ್ಲ, ಅವ್ರಿಗೊಂದು ಬಿ ಜಿ ಎಮ್ ಮಾಡಿದ್ದೀವಿ.
ಹ್ಮ್
ಸೊ ಅದು ಬಹಳ ಇಷ್ಟ ನನಗೆ, ಅದ್ರ ಮಜವಾಗಿದೆ ಅದು, ಏನೋ ಏನೋ ವಿಷಯ ಹೇಳುತ್ತೆ. ಸೊ ನೀಟಾಗಿ ಮಾಡಿದ್ವಿ, ನೋಡಬೇಕು.
ಸಿಂಪಲ್ಲಾಗಿ ಹೇಳಬೇಕು ಅಂದರೆ, I mean ಯಾರೇ ಆಗಲಿ ಇವಾಗ ಅವ್ರ ಜಾ ಅವ್ರ ಇದರಲ್ಲಿ ಅವ್ರ ಕೆಲಸನ ಎಂಜಾಯ್ ಮಾಡೋಕ್ಕೆ ಒಂದು ಪ್ರೀತ್ಸಕ್ಕೆ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಂದು ಆಟ ಆಡ್ತಾ ಇರ್ತಾರೆ. ಓ ಇದಾ, ಓ ಇದು ಮಾಡೋಣ ಇದು ಮಾಡೋಣ ಇದು ಮಾಡೋಣ, ಅದು ಹುಮ್ಮಸ್ ಬರುತ್ತೆ ಒಳಗಡೆಯಿಂದ. So he has enjoys his job.
ಹೌದು,
ಅದೇನು ಅಲ್ಲ, ವೈಯಕ್ತಿಕವಾಗಿಯೂ ಇರುತ್ತೆ ಅವ್ರಿಗೆ ಆ್ಯಸ್ ಎ ಮ್ಯೂಸಿಷಿಯನ್ ಒಂದು ಬೇರೆ ಥರ ಕಿಕ್ ಕೊಡ್ತಾ ಇರುತ್ತೆ. ಸೊ ಅದು ಬೇರೆ ಬೇರೆದಕ್ಕೆ ಸಿನಿಮಾಗೆ ಹೆಲ್ಪ್ ಆಗುತ್ತೆ.
ಮಜಾ ಅನ್ಸುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ನಮಗೆ ಮೇಜರ್ ಆಗಿ ಇವ್ರಿಗೊಂದು ಯಾವುದೋ ಒಂದು ಬಿ ಜಿ ಎಮ್ ಮಾಡಿರ್ತೀವಿ, ಇದು ಚೆನ್ನಾಗಿರುತ್ತೆ, ಅವ್ರಿಗೆ ಮಾಡಿದಾಗ ಇದು ಕಡಿಮೆ ಅನಿಸ್ತಿರುತ್ತೆ.
ಹ್ಮ್
ಇದು ಈ ಕನ್ಫ್ಯೂಷನ್ ಇದೆ ಗೊತ್ತಾ, ಇದನ್ನ ಸರಿ ಮಾಡೋದೇ ಮ್ಯಾಟರ್ ನಮಗೆ. ಆ ಇವ್ರಿಗೇನೋ ಮಾಡಿರ್ತೀವಿ, ಅವ್ರಿಗೆ ಕಡಿಮೆ ಅನಿಸ್ತಿರುತ್ತೆ, ಅವ್ರಿಗೆ ಸಣ್ಣ ಕಡಿಮೆ ಆಯ್ತಲ್ಲ, ಒಂದು ಪಾಯಿಂಟ್ ಎತ್ತಣ ಅವರಿಗೆ ಅಂತ ಅನ್ಸುತ್ತೆ. ಸೊ ಈ ಕನ್ಫ್ಯೂಷನ್ ಅಲ್ಲೇ ಹೋಗ್ತದೆ ಹುಡ್ಕಾಟ, ಇದರಲ್ಲೇ ಇರುತ್ತೆ ನಮ್ದು ಯಾವಾಗಲೂ.
ಆ ಹುಡ್ಕಾಟ
ಜನರಲ್ಲಿ ಮಾಡ್ಬಿಡ್ಬೋದು, ಬಟ್ ಹೀರೋ ವಿಲನ್ನು ಈ ಮೇಜರ್ ಇವ್ರಿಗೆ ಸ್ವಲ್ಪ ಟಫ್ ಆಗುತ್ತೆ. ಸ್ವಲ್ಪ ಎತ್ತಿದ್ರೆ ಇದು ಇದನ್ನ ಎತ್ತಿದ್ರೆ ಇದೇನೋ ಬೀಳ್ಬೋದೇನೋ, ಇದನ್ನ ಎತ್ತಿದ್ರೆ ಇದು ಬೀಳ್ಬೋದೇನೋ ಅನ್ನೋದ್ರ ಮಧ್ಯ. ಆದ್ರೆ ಎಲ್ಲ ಸೇರಿ ಒಂದು ಸಿನಿಮಾ ಆಗುತ್ತೆ, ಅದೇ Matsyagandha.
ಸೂಪರ್ ಸರ್. ನಿಮ್ಗೆ ಈಗ ಆಲ್ಮೋಸ್ಟ್ ಕರಾವಳಿ ಭಾಗದ ಇದಾರ ಆರ್ಟಿಸ್ಟ್ಗಳು, ನಿಮ್ಗೆ ಸ್ಲ್ಯಾಂಗ್ ಏನಾದ್ರು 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 ಆಯ್ತು ಸ್ವಲ್ಪ ವೇರಿಯೇಷನ್ಸ್?
ನನಗೊಂದು ಹೆಲ್ಪ್ ಮಾಡಿದ್ರು ಏನಂದ್ರೆ ನಾರ್ಮಲ್ ಆಗಿ ಇಟ್ಬಿಟ್ರು,
ನಿಮಗ ಸ್ಲ್ಯಾಂಗ್ ಇಲ್ಲ?
ಆ ಸ್ಲ್ಯಾಂಗ್ ಇಲ್ಲ. ಬಟ್ ನನಗೆ ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ, ಖುಷಿ ಇತ್ತು.
ಹಾ ಹಾ
ಆ್ಯಂಡ್ ಓಕೆ, ನಾನು ರೆಡಿಯಾಗಿ ಮಾಡ್ತಿದ್ದೆ, ಬಟ್ ಇಲ್ಲ ನಾರ್ಮಲ್ ಆಗೇ ಮಾತಾಡುತ್ತೆ. ಜಾಯಿಂಟ್ ರವಿ ಅಂತ ನನ್ನ ಹೆಸರು. ಸೊ ಆ ಪಾತ್ರ ಏನಿದೆ ನಾರ್ಮಲ್ ಆಗೇ ಮಾತಾಡ್ತಾ ಇರುತ್ತೆ ಅಂತಂದ್ರೆ, ಸೊ ಅದಕ್ಕೂ ಒಂದು ರೀಸನ್ ಇದೆ. ಅದಕ್ಕೆ ಅಂದರೆ ಜಾಸ್ತಿ ಅಲ್ಲಿರೋರ್ಕಿಂತ ಸೊ ಆಚೆಗಡೆ ಆ ಕರಾವಳಿ ಭಾಗದ ಆಚೆಗಡೆಯವ್ರ ಜೊತೆ ಕನೆಕ್ಷನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ಆದ್ರಿಂದ ಅದು ಅಥೆಂಟಿಕ್ ಆಗೂ ಇದೆ.
ಹ್ಮ್
ಸೊ ಸುಮ್ಮನೆ ಏನೋ ಕಷ್ಟ ಆಗ್ಬೋದು ಅಂತ ತೇಲಿಸ್ಬಿಡ್ಲಿಲ್ಲ. ಸೊ ನನ್ಗೆ ವ್ಯಾಲಿಡ್ ಅಂತ ಅನಿಸ್ತು.
ಹ್ಮ್ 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 ಸರ್,
ಆಮೇಲೆ ನಮ್ಮ ಇದ್ರಲ್ಲಿ ಒಂದು ಹೇಳೋದ್ ಮತ್ತೆ, ನಮ್ಮ ಭಾಗೀರಥಿಯಲ್ಲಿ ಸ್ಟೆಪ್ ಹಾಕಿದ್ದಾರೆ.
ಲಿರಿಕಲ್ ಗೊತ್ತಾಗ್ಲಿಲ್ಲ ಯಾ ಸ್ಟೆಪ್ ಹಾಕಿರೋದು ಏನು.
ಆ ಇಲ್ಲ ರೀ, ವಿಡಿಯೋ ವಿಡಿಯೋಲಿದೆ, ವಿಡಿಯೋ ಬರ್ಲಿ,
ವಿಡಿಯೋಲ್ಲಿದೆ,
ವಿಡಿಯೋ ಬರ್ಬೇಕು, ವಿಡಿಯೋ ಬರ್ಬೇಕು.
ಆ ವಿಡಿಯೋಲಿದೆ
ಆಕ್ಚುಲಿ ಹಂಗಾದ್ರೆ ಡ್ಯಾನ್ಸ್ ಮಾಡಿರೋದು ನೋಡೇ ಇಲ್ಲ, ಇದ್ರಲ್ಲಂತೂ ಭರ್ಜರಿ ಮಾಡ್ಸಿ
ಅದ್ ಮಾಡಿದ್ದಾರೆ.
ಮಾಡಿದ್ವಿ, ಸುಮಾರು ಮಾಡಿದ್ವಿ
ಏ ಒಳ್ಳೆ ಡ್ಯಾನ್ಸರು, ಎಲ್ಲೂ ಓಪನ್ ಮಾಡ್ಕೊಳ್ಳಿಲ್ಲ ಅಷ್ಟೇ.
ಡ್ಯಾನ್ಸ್ ನ
ಹ್ಞೂ, ಒಳ್ಳೆ ಡ್ಯಾನ್ಸರ್
ಡ್ಯಾನ್ಸ್.
ಡ್ಯಾನ್ಸ್ ನ ಅವ್ರು ಹೇಳೋದು ಎಲ್ಲೂ ಓಪನ್ ಮಾಡ್ಕೊಳ್ಳಿಲ್ಲ ಅಂತ ಡ್ಯಾನ್ಸ್ ನ ಅಂತ ಮೆನ್ಷನ್
ಡ್ಯಾನ್ಸ್ ಕಲೆನ ನೀವು
ಅಂದ್ರೆ ಡ್ಯಾನ್ಸಿಂಗ್ ಕಲೆನ.
ಕಲೆನಾ?
ಅದನ್ನ ನೀವು ಅದನ್ನ ಹೇಳ್ತೀರಾ ಅನ್ಕೊಂಡೆ, ನೀವೆಲ್ಲ ನಿಲ್ಲಿಸ್ಬಿಟ್ರಿ.
ಅದಕ್ಕೆ ಹೇಳಿದ್ ನಾನು, ಅದಕ್ಕೆ ಮೆನ್ಷನ್ ಮಾಡಿದ್ ನಾನು ಡ್ಯಾನ್ಸ್ ನ ಅಂತ ಅಲ್ವಾ, ಅದಕ್ಕೆ ಮೆನ್ಷನ್ ಮಾಡ್ಬಿಡ್ತೀನಿ.
ಅದು ಅದು ಸೆನ್ಸಿಟಿವ್ ಅಂದ್ರೆ.
ಅಂಡ್ ನಿಮ್ಮ ಇವ್ ಲೋಕಿ ಅವರ ರ್ಯಾಪೋ ಬಗ್ಗೆ ಮಾತಾಡೋದು ಹಿಂಗೆ ನಿಮ್ಮ ಅವ್ರು?
ಲೋಕಿ ಸರ್ ಮೊದ್ಲಿಂದ ಗೊತ್ತಿತ್ತು, ಬಟ್ ಅವ್ರ ಜೊತೆ ಕೆಲಸ ಮಾಡಿರೋದು first time.
Hmm
Very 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 dedicated actor. ನಾನು
ಹೌದೌದು, ಏ ನಿಜ ನಿಜ,
ಏ ಸುಮ್ಮನೆ
ಅಲ್ಲ,
ನಮ್ಮ ಒಮ್ಮತ ಇದೆ. ಹೌದು.
ತೀರಾ ಡೆಡಿಕೇಟೆಡ್.
ಅಯ್ಯೋ,
ಅಂದ್ರೆ ನಾನು ಅಂದ್ರೆ ಅವರಿಂದ ನೋಡಿ ಆ ತುಂಬಾ ಜನ ಆಕ್ಟರ್ಸ್ ಕಲಿಯುವಂತದ್ದು ಬಹಳಷ್ಟಿದೆ. Because sir ನೀವ್ ಇದೀರಾ ಅಂತ ಹೇಳ್ತಿಲ್ಲ, ಅಥವಾ ನೀವು ತುಂಬಾ ಸ್ಟ್ರಾಂಗ್ ಇದೀರಾ ಏನೋ ಹೊಡಿತೀರಾ ಅಂತ ಭಯಪಟ್ಟು ಹೇಳ್ತಿಲ್ಲ. ಇಲ್ಲ, ನಾನು ಇದು ನಾನು ನೋಡಿರುವಂತದ್ದು, ಅದಕ್ಕೆ ನಾನು ಹೇಳ್ತೇನೆ. Because ಯಾವುದೇ ಒಂದು ಒಂದು ಶಾಟ್ ಇದ್ರೂನು ಅವ್ರು ಎಲ್ಲವನ್ನ ಡೀಟೇಲ್ ತಗೋತಾರೆ, ಪ್ರತಿಯೊಂದು ವಿಷಯನ. ಅದು ಏನ್ ಹೇಳ್ತೀನಿ, ಯಾವ ಲುಕ್ ಕೊಡ್ತೀನಿ, ನನ್ ಅಟ್ಲೀಸ್ಟ್ ಒಂದು ಕೂದ್ಲು ಆಚೆ ಈಚೆ ಆದ್ರೂನು ಪ್ರಾಪರ್ ಅಂದ್ರೆ ಅವ್ರ ಲುಕ್ ಏನಿದೆ, ಏನ್ ಡ್ರೆಸ್ ಹಾಕೊಂಡಿದ್ದಾರೆ, ಆ ಬ್ಲಡ್ ಇದ್ರುನು ಬ್ಲಡ್ ಎಲ್ಲಿದೆ, ಎಷ್ಟಾಗಿದೆ ಎಲ್ಲಾನು, I mean ಪ್ರತಿಯೊಂದು. ನಾವು ಈಗ ಆಸ್ ಅನ್ ಆಕ್ಟರ್ ನಾನು ಈ ಒಂದಷ್ಟು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿ ಜಾಸ್ತಿ ಸಿನಿಮಾ ಮಾಡಿಲ್ಲ, ಇವರಷ್ಟು ಎಕ್ಸ್ಪೀರಿಯನ್ಸ್ ನನಗಿಲ್ಲ. ಆ ನಾನೇ ಅದನ್ನ ಅಂದ್ರೆ ಗ್ರಾಂಟೆಡ್ ಆಗಿ ತಗೋತೀನಿ, ಪರವಾಗಿಲ್ಲ ಬಿಡು ನಡೀತಾ ರೆಡಿ ಅಂತ.
ಹಾ ಹಾ ಹಾ
ಇವ್ರು ಆತರ ಅಲ್ಲ, ಪ್ರತಿಯೊಂದು ಒಂದು ಚಿಕ್ಕ ಶಾಟ್ ಆದ್ರೂ ಕೂಡ ಅಲ್ಲಿ ಎಲ್ಲವನ್ನ ನೋಡಿ ಆಮೇಲೆ he gives his perfect shot, perfectionist.
hmm
And ಇನ್ನೊಂದು ನಾನು ಅವ್ರು ನೋಟಿಸ್ ಮಾಡಿದ್ದೇನಂತ ಹೇಳಿದ್ರೆ, he is not in race. ಅದ್ ನನ್ ಬಹಳ ಖುಷಿ ಆಯ್ತು ವಿಚಾರ. He is not at all in race. ಅಂದ್ರೆ ಅವ್ರಿಗೆ ಇಷ್ಟ ಆದ್ರೆ, ಅವ್ರಿಗೆ ಎಕ್ಸೈಟ್ ಮಾಡಿದ್ರೆ he does it, ಇಲ್ಲ ಅಂದ್ರೆ ಮಾಡಲ್ಲ.
ಅಷ್ಟೇ.
And very straight forward, straight forward, straight forward yet sweet. ಅದು ಬಹಳ ಕಡಿಮೆ ನೋಡಿ. ಕೆಲವರೆಲ್ಲ ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರೆ, ಅವ್ರು ಬಹಳಷ್ಟು ಜನರಿಗೆ ಹರ್ಟ್ ಮಾಡ್ತಾರೆ. ಇವರು ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ, at the same time he doesn't hurt anyone. ಅದು ನನಗೆ ಗೊತ್ತಿಲ್ಲ, ಇವರೆಲ್ಲ ಇವ್ರ ಹತ್ರನೇ ಆ ಸೀಕ್ರೆಟ್ ಕೇಳ್ಬೇಕು, ಅದು ಹೆಂಗೆ ಸರ್?
ಹಾ ಹೋಗ್ತೀನಿ ಹಂಗಾರೆ. ಸರ್, ಈಗ ಇವರು ಒಂದಷ್ಟು ಸಿನಿಮಾಗಳು ಮಾಡಿದಾರಲ್ವಾ, ಸೊ ಬಜರಂಗಿ ಅನ್ನೋ ಸಿನಿಮಾ ಮೂಲಕ ಇನ್ನೊಂದು ವಾವ್ ಅನ್ನೋ ತರ ಮಾಡಿದ್ರು. ಅಷ್ಟು ಕ್ಯಾರೆಕ್ಟರ್ಗಳಲ್ಲಿ ನಿಮ್ಗೆ ಇಷ್ಟ ಆಗಿತ್ತು character?
Bajrangi two character and Rathavara, ಆ ಎರಡು ಕ್ಯಾರೆಕ್ಟರ್ಸ್ಗಳು ನನಗೆ ಇಷ್ಟ.
Bajrangi.
ಅಂಡ್ ಬಜರಂಗಿ ಟು ಕ್ಯಾರೆಕ್ಟರ್ ನಾನು ಅವಾಗ ಸರ್ ಸಿಕ್ಕಾಗೂ ಹೇಳಿದ್ದೆ, ನನಗೆ ಯಾರು ನಮ್ಮ ನಮ್ಮ ಈ ಅಂದ್ರೆ ಆ ಇಲ್ಲಿ ಇಂಡಿಯನ್ ಆಕ್ಟರ್ ಅಂತ ಅನ್ಸಿಲ್ಲ ನಮ್ಗೆ.
Correct
ನೀವು ಯಾವ ಸ್ವಲ್ಪ ಹಾಲಿವುಡ್ ಲೆವೆಲ್ ಅಲ್ಲಿ ಅಂದ್ರೆ ಆ ಫಿಸಿಕ್, ಆ ಒಂದು ಗ್ರೀಕ್ ಗಾಡ್ ಅಂತಾರೆ.
correct correct correct
sir ಸುಳ್ಳು ಹೇಳ್ತಿಲ್ಲ ಸರ್, ಇರೋ ವಿಷಯ ಹೇಳ್ತಾ ಇರೋದು. ಗ್ರೀಕ್ ಗಾಡ್ ಅನ್ನೋ ಟರ್ಮ್ ಇದೆ ನೋಡಿ. ನನಗೆ ಆತ ಅಲ್ಲಿ ತ್ರೀ ಹಂಡ್ರೆಡ್ ಅನ್ನೋ ಒಂದು ಸಿನಿಮಾ ಇದೆ, ಅದ್ರಲ್ಲಿ ಒಬ್ರು ವಿಲನ್ ಬರ್ತಾರೆ.
hmm hmm hmm
ನನಗೆ ಆ ತರ ಒಂದು ಅಷ್ಟು ಎಫೆಕ್ಟಿವ್ ಅಂತ ಅನ್ಸ್. ಕರೆಕ್ಟ್ ಅಲ್ವಾ? ನಾನು ರೆಫರೆನ್ಸ್ ಹೇಳಿದ್ ಕರೆಕ್ಟಾ? ಕರೆಕ್ಟ್ ಅಲ್ಲ? ಪಾಯಿಂಟ್ ಹೌದಲ್ಲ? ಹಾ ನೋಡಿ, ಕರೆಕ್ಟ್, ಸುಳ್ಳು ಹೇಳ್ತಿಲ್ಲ, ಕರೆಕ್ಟ್ ಹೇಳ್ತೀನಿ.
correct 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 And ರಥಾವರದಲ್ಲಿ ರಥಾವರದಲ್ಲಿ ಸೂಪರ್ ಸರ್, ನಿಜವಾಗ್ ನನಗೂ ಇಷ್ಟ ಆಯ್ತು.
ಹಾ, ರಥ ಅವರದಲ್ಲಿ
ಅಂಡ್ ನಿಮ್ಗೆ ಬರ್ತೀನಿ ನೆಕ್ಸ್ಟ್. ಇವರು ಒಂದಷ್ಟು ಸಿನಿಮಾಗಳು ಮಾಡಿದ್ದಾರೆ, ಏನೋ ಒಂಥರ ಕನೆಕ್ಟ್ ಆಯ್ತು, ಏನೋ ಒಂಥರ ವಾವ್ ಫ್ಯಾಕ್ಟರ್ ಆಯ್ತು. ಯಾವ ಸಿನಿಮಾ ನಿಮಗೆ ಕನೆಕ್ಟ್ ಆಯ್ತು?
ದಿಯಾ ತುಂಬ ಇಷ್ಟ ಆಯಿತು.
ಇದೆಯಾ?
ತುಂಬ ನ್ಯಾಚುರಲ್ ಆಗಿ ಒಂಥರ ಎಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಇದ್ದಾರೇನೋ, ಎಲ್ರಿಗೂ ರಿಲೇಟ್ ಆಗ್ಬಿಡುತ್ತೆ ಅದು.
ಹಾ,
ತುಂಬ ಚೆನ್ನಾಗಿ ರಿಲೇಟ್ ಆಗ್ಬಿಡುತ್ತೆ, ಸಖತ್ ಕನೆಕ್ಟ್ ಆಯ್ತು, ತುಂಬ ಇಷ್ಟ ಆಯಿತು.
ದಿಯಾ ಸಿನಿಮಾದಲ್ಲಿ ನಾನು ಸೆಲೆಕ್ಟ್ ಮಾಡಿರೋರಲ್ಲಿ ಇವರ ಫ್ರೆಂಡ್ ಕೂಡ ಇದ್ದಾರೆ. ಅಂದ್ರೆ ಒಂದ್
ಓ
ಮಧು ಅವರು, ಮಧು
ಒಂದ್ ಮೂರ್ ಜನ ನನ್ನ ಸೆಲೆಕ್ಟ್ ಮಾಡಿದಾರೆ ಅಂದ್ರೆ ಅದರಲ್ಲಿ <laughs> Madhu sir, Madhugiri Swamy.
super super.
So ಇದ್ರಲ್ಲಿ ಒಂದೇ
And ಕ್ಲೈಮ್ಯಾಕ್ಸ್ ನೋಡಿ ಏನು ಅನಿಸ್ತು ದಿಯಾದಲ್ಲಿ? ಎಕ್ಸ್ಪೆಕ್ಟ್ ಮಾಡಿದ್ರ ಕ್ಲೈಮ್ಯಾಕ್ಸ್ ದಿಯಾದಲ್ಲಿ?
ಇಲ್ಲ, ಮಾಡಿರಲಿಲ್ಲ ಮಾಡಿರಲಿಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ ನೋಡಿ, ಯಾರು ಎಕ್ಸ್ಪೆಕ್ಟ್ ಮಾಡದಿರುವಂತದ್ದಲ್ಲ ಲಾಸ್ಟಿಗೆ ಹಂಗ ಆಗೋಯ್ತು. ಬಟ್ ಓಕೆ ಆಗಿದ್ರೆ ಚೆನ್ನಾಗಿರುತ್ತೆ ಹೆಂಗು ಅಂತ.
ಸತ್ತಿಲ್ಲ ಅಂದ್ರೆ ನಾನು.
ಇಲ್ಲ, ನನಗೆ ಪರ್ಸ್ನಲಿ ನನಗೆ ಅದಕ್ಕಿಂತನೂ ಅಮ್ಮ ಮಗನ ಬಾಂಡಿಂಗ್ ತುಂಬ ಇಷ್ಟ ಆಯ್ತು ನನಗೆ.
ಹ್ಮ್
ಅದು ಎಸ್ ಚೆನ್ನಾಗಿದೆ ಅದು, ಬಟ್ ಇದು ಇನ್ನೂ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ಹಾ ಹಾ
ಅವರಮ್ಮ ಬೈಕ್ ಕೊಡ್ಸೋದಾಗ್ಲಿ ತುಂಬ ಚೆನ್ನಾಗಿದೆ.
ಆ ಲೆಟರ್ ಓದೋದಾಗ್ಲಿ.
All credit goes to director.
Super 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 super. ಅಣ್ಣ ಅಲ್ಲಿ ಹೆಂಗೆ ಸರ್, ಹೆಂಗೆ ಕನೆಕ್ಟ್ ಆಗುತ್ತೆ, ಹೆಂಗ್ ಮಾಡ್ತಾರೆ? ಪಾಸಿಟಿವ್ ಆಗಿ ಹೋಗ್ತಾರೆ, ನೆಗೆಟಿವ್?
ಸರ್, ಅವ್ನು ಆರಾಮಾಗಿರ್ತಾನೆ. ಅವನು ಪಾಸಿಟಿವ್ ಯಾವಾಗಲೂ ಯಾವಾಗಲೂ ಪಾಸಿಟಿವ್.
ತಲೆನೇ ಕೆಡ್ಸ್ಕೊಳಲ್ಲ. ಹಾ
ಅದ್ರ ಮೂಲಕ ಅವನ ಮೂಲಕ ಏನೇನೆಲ್ಲ ಆಗುತ್ತೆ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ.
ಹ್ಮ್ ಅಂದ್ರೆ ಇಡೀ ಸಿನಿಮಾ ಆವರಿಸ್ಕೊಂಡಿರ್ತೀನಿ ಅಂತ ಅಂದ್ರಲ್ಲ, ಸೊ ಈ ಪರವಾಗ ಈ ಪರವಾಗಿರ್ತೀನಿ ಅಂತ.
ಹಾ ಸರ್, ಅವನು ಅಷ್ಟ ತನಕ ಅವ್ನು ಇರೋದೇ ಇಲ್ಲ.
ಕತೆ ಹೇಳ್ತಿದ್ದಾರೆ, ಕತೆ ಹೇಳ್ತಿದ್ದಾರೆ.
ಬಾಯ್ ಬಿಡಿಸ್ತವ್ರೆ
ಆದ್ರೆ ಇವ್ರ ಬಗ್ಗೆ ಹೇಳಬೇಕು, ಇವರು ಇವರು ಡೆಡಿಕೇಶನ್ ಬಗ್ಗೆ ಹೇಳಬೇಕು. ನಾನು
ಸರ್. ಸರ್ ಅವ್ರು ಕೇಳಿದ್ದು ನಿಮ್ಮ ಪಾತ್ರದ ಬಗ್ಗೆ.
ಅಲ್ಲ, ನಾನು ಸರ್, ನಾನು ನಾನು ಭೇಟಿಯಾಗಿಲ್ಲ, ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ ಸರ್, ನಿಮ್ಮ ಬಗ್ಗೆ.
ಕತೆ ಬಿಟ್ಕೊಟ್ಬಿಡ್ತೀನಿ ಅಂತ ಅವರು. ಈ ಶುಭ ಸಂದರ್ಭದಲ್ಲಿ, ಶುಭ ದಿನದಲ್ಲಿ ನಿಮ್ ಬಾಯಿಂದ ಒಂದು ಸಾಂಗ್ ಕೇಳಲಿಲ್ಲ ಅಂತಂದ್ರೆ
ಕುವ ಕುವ ಕುವಲೆ ಕುವ ಕುವ ಕುವಲೆ ಕುವ ಕುವ ಕುವಲೆ ಕುವ ಕುವ ಕುವಲೆ ಅರೆ ಹಾ ಅರೆ ಹಾ, ಮೂರೇ ದಿನದ ಲೈಫಿನಲ್ಲಿ ಹೇಳು ನೀನು ಏನಿದೆ, ಏನೇ ಇದ್ರೂ ಸಾಲೋದಿಲ್ಲ ಬೇರೆ ಏನೋ ಬೇಕಿದೆ. ಆ ಆ ಆ ಆ ಆ ಆ ಆ ಏ ಕುವ ಕುವ ಕುವಾಲೆ ಅಂತ ಹಿಂಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಹೋಗ್ಬಿಟ್ಟು ಎ ಟು ಮ್ಯೂಸಿಕಲ್ಲಿ ನೋಡಿ ಹಿಂಗ್ ಸ್ಟಾರ್ಟ್ ಆಗುತ್ತೆ.
ಸಖತ್ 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 ಸೂಪರ್ ಸರ್. ಈಗ
ಯಾವ ಅವ್ರ ಚರಣ ಆಡ್ಸಿ, ಚರಣ ತುಂಬಾ ಚೆನ್ನಾಗಿದೆ.
ಹೌದು, ಬಾರೆ
ಹಾ, ಅದು.
ಬಾರೇ ದೇವಿ ಎದೆಯೊಳಗೆ, ಬಾರೇ ದೇವಿ ಎದೆಯೊಳಗೆ, ಬಾಳೆ ಒಂದು ಅರೆಗಳಿಗೆ ನಾವೇ ಬರೆವ ಬರವಣಿಗೆ. ಕುವ ಕುವ ಕುವಲೆ ಕುವ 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 ಎಲ್ಲರ ಜೊತೆಗೆ ನಕ್ಕರೆ ಸಾಕು, ಬ್ಯಾರೇದೆಲ್ಲ ಯಾತಕ್ಕೆ ಬೇಕು, ಯಾರಿಗೆ ಯಾರೂ ಇಲ್ಲದ ಜಗವ ತೋರುವರ್ ಯಾರು ಹೇಳೋ ದೇವ.
ಕುವಾ ಕುವಾ ಕುವಾಲೆ ಕುವಾಲೆ.
ಕುವ ಕುವಲೆ ಕುವ ಕುವ ಕುವಲೆ ಕುವ ಕುವ
ಸರ್, ಏನ್ ಸರ್ ಅದು ಕುವಾ ಕುವಾ ಮೀನಿಂಗ್ ಏನ್?
ಕುವ ಕುವ ಕಿರಣ್ ಹೇಳ್ತೀರ ಕೇಳಿ.
ಏನ್ ಕುವಾ ಕುವಾ ಅಂದ್ರೆ?
ಒಂದು ಅದು ಒಂದು ಎರಡು ಅರ್ಥ ಇದೆ. ನಾನು ಗ್ರಹಿಸ್ಕೊಂಡಿದ್ದು ಗೊತ್ತಿಲ್ಲ ನನಗೆ, ನಾನು ನೇರವಾಗಿ ಹಿಂಗೆ ಇಂಟರ್ವ್ಯೂನಲ್ಲಿ ಹೇಳ್ತಾ
ಇಲ್ಲ, ಆಕ್ಚುಲಿ ಕರೆಕ್ಟ್ ನೀವು ಹೇಳಿದ್ದು. ಕುವಾ ಕುವಾ ಅನ್ನೋದು ಒಂದು ಹಕ್ಕಿ ಒಂದು ಸೌಂಡ್ ಮಾಡುತ್ತೆ, ಕ್ವಾಕ್ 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 ಅಂತ ಒಂದು ಸೌಂಡ್ ಮಾಡುತ್ತೆ.
ಓಕೆ
ಸೊ ಆ ಸೌಂಡ್ ನನಗೊಂದು ಆ ಸೌಂಡ್ ಚೆನ್ನಾಗಿದೆ ಅಂತ ನಾನು ಅದು ಕುವ ಕುವ ಅಂತ ನಾವು ನಮಗಿಳಿಸ್ಕೊಂಡ್ವಿ. ಸೊ ಆಕ್ಚುಲಿ ನಾ ಏನ್ ಹೇಳ್ತಿದ್ದೀನಿ, ಪ್ರಕೃತಿಯಲ್ಲೇ ಒಂದಿಷ್ಟು ಸೌಂಡ್ಸ್ಗಳಿದೆ.
ಕರೆಕ್ಟ್.
ಸೊ ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಒಂದಿಷ್ಟು ಸೌಂಡ್ಸ್ಗಳು ಸಿಗುತ್ತೆ ನಮಗೆ. ಬಟ್ ಹಂಗೆ ಓಪನ್ ಆಗಿತ್ತು ಸಾಂಗ್.
ಸೊ ನಿಮ್ಮ ಬತ್ತಳಿಕೆಯಲ್ಲಿ ಇನ್ನೊಂದಷ್ಟು ಸೌಂಡ್ಸ್ಗಳು ಬರುತ್ತೆ ನನಗೆ ತುಂಬಾ.
ತುಂಬಾ ಸೌಂಡ್ಸ್ಗಳಿದೆ, ಒಳ್ಳೊಳ್ಳೆ ಸೌಂಡ್ಸ್ಗಳಿದೆ. ಬಟ್ ಬತ್ತಳಿಕೆಯಲ್ಲಿ ಒಳ್ಳೊಳ್ಳೆ ಸೌಂಡ್ಸ್ಗಳಿದೆ ಅದು. ಸೊ ಹೊರಗೆ ತರೋಣ ಸೌಂಡ್ಸ್, ಅದ್ರ ತರೋಣ ಎಮೋಷನ್ಸ್ ಎಲ್ಲ ಎಲ್ಲ ನೀಟಾಗಿ ತರೋಣ.
ಮಿಕ್ಸ್ಚರ್ ಆಫ್ ಸೌಂಡ್ಸ್. ಎಸ್, ಅಂಡ್ ನನಗೆ ಭಾಗೀರಥಿ ಸಾಂಗ್ ಕೂಡ ತುಂಬಾ ಇಷ್ಟ ಆಯ್ತು. ಅಂಡ್ ತುಂಬಾ ಸಖತ್ ವ್ಯೂಸ್ ಕೂಡ ಬರ್ತಾ ಇದೆ.
ಹೌದು ಹಾ ಹಾ
ಎಲ್ಲಾ ಸೇರ್ಕೊಂಡು ಏನಕ್ಕೆ ಹಾಡಬಾರ್ದು?
ತಗಿ ತಗಿ ಬಾಗಿಲು ತೆಗಿ ಭಾಗೀರಥಿ, ನಮ್ಮೆಲ್ಲರ ಆಸೆಗೆ ನೀನೇ ಗತಿ, ಮೊಣಕಾಲ ಮಾತಾಡ್ಸು ಭಾಗೀರಥಿ, ನಮ್ಮೆಲ್ಲರ ಆಸೆಗೆ ನೀನೇ ಗತಿ.
ಟೌ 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 ಡನ್ ಟನ್ ಟ ಡೌ.
ಇನ್ಸ್ಟ್ರೂಮೆಂಟ್ ಯಾವ್ದು ಬೇರೆ ಇನ್ಸ್ಟ್ರೂಮೆಂಟ್
ಸುಮ್ನೆ ನಾನಂತೂ ಸಿಕ್ಕೋಳಲ್ಲ, ನಾ ಬಂದ್ರೆ ನಿಮಗೆಲ್ಲ ನಿದ್ದೆ ಇಲ್ಲ, ಪಡುಬಾನ ಚಂದ್ರ ಕಾಯ್ತಾನೆ ಅವನೇ, ಎದೆಯೊಳಗೆ ಇಂದ್ರ ಮಲ್ಕಂಡೆ ಅವನೇ, ಅವ್ರನ್ನೆಲ್ಲ ಬಿಟ್ಟು ನಿಮಗೆಲ್ಲ ಕೊಟ್ಟು ತೋರಿಸ್ತೀನಿ ಅಂಗೈಲಿ ಸ್ವರ್ಗವನ ಇಟ್ಟು.
ಚೋನ.
ಆಕ್ಚುಲಿ ಅದು ಫೀಮೇಲ್
ಸೂಪರ್ ಸೂಪರ್.
ಚೆನ್ನಾಗಿದೆ, ಹಿಂಗ್ ಹಿಂಗ್ ಬರುತ್ತೆ.
ಎಲ್ಲ ಹಾಡಿದ್ರೆ ಇವ್ರು ಮಾತ್ರ ಟಾಯ್ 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 ಅಂತ ಅಂದ್ರು.
ಅವ್ರು ಟೊಯ್ ಟೊಯ್ ಮಾಡಿದ್ದು, ಅಲ್ಲೂ ಅಲ್ಲೂ ಹಿಂಗ್ ಕುಡಿದು ಟೊಯ್ ಟೊಯ್ ಮಾಡಿದ್ದಾರೆ.
ಅವನು ಮುಖದಲ್ಲಿ ಹಂಗೇನೆ.
ಮುಕುಂದಣ್ಣ ಅವ್ನು ಹಂಗೆ ಇರೋದು.
ಸರ್, ಈ ಕ್ಯಾರೆಕ್ಟರ್ ಇಂದ ಆಚೆ ಬಂದು ಹಾಡಿ ಅಂತ ಹೇಳಿ.
ಹಾ, ಬರಲ್ಲ ಅವ್ರ ಕ್ಯಾರೆಕ್ಟರ್ ಇಂದ,
ಅಲ್ಲ, ಈಗ ಅದನ್ನೇ ಈಗ
ಅದಕ್ಕೆ
ಅವ್ರ ಕ್ಯಾರೆಕ್ಟರ್ ಆಚೆ ಬರೋದೇ ಇಲ್ಲ.
ಇಂಟರ್ವ್ಯೂ ಆಚೆ ಬರ್ತೀನಿ.
ನಾ ಆಚೆ ಬರ್ತಿಲ್ಲ ಇವಾಗ ಪಾತ್ರನೇ ಅಂತ.
ಇಂಟರ್ವ್ಯೂ ಕ್ಯಾರೆಕ್ಟರ್.
ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ಗೆ ರೆಡಿ ಇರುವಂತ ಸಿನಿಮಾ. ಅಂಡ್ ನೀವು ಕೂಡ ತುಂಬಾ ಕಾಯ್ತಾ ಇದ್ರಿ ಈ ಸಿನಿಮಾ.
ಹೌದು,
ಮ್ಯೂಸಿಕ್ ಯಾವ ತರ ಜನಗಳು ರಿಸೀವ್ ಮಾಡ್ಕೋತಾರೆ, ಆಮೇಲೆ ನಿಮ್ಮ ಬತ್ತಳಿಕೆ ಇನ್ನೊಂದಷ್ಟು ಬರೋದ್ ಬಾಕಿ ಇದೆ, ಎಲ್ಲವೂ ಕೂಡ ಬರ್ಬೇಕಾಗತ್ತೆ.
ರಿಸೀವ್ ಮಾಡ್ಕೊತಾರೆ. ಹೌದು.
ಅಂಡ್ ಇಪ್ಪತ್ತ್ ಮೂರನೇ ತಾರೀಕು ಸಿನಿಮಾ ಬರ್ತಾ ಇದೆ. ಸರ್, ನಿಮ್ಮಿಂದ ಶುರು ಮಾಡ್ತೀನಿ, ಏನ್ ಹೇಳಕ್ ಇಷ್ಟಪಡ್ತೀನಿ?
Matsyagandha ಸಿನಿಮಾ ನಮ್ಮ ಡ್ರೀಮ್ ಪ್ರಾಜೆಕ್ಟ್ ಇದು. ಇದನ್ನ ನಾವು ಇಷ್ಟಪಟ್ಟು ಮಾಡಿದ್ದೀವಿ, ಕಷ್ಟಪಟ್ಟು ಎಲ್ಲರೂ ಮಾಡ್ತಿದ್ವಿ, ಬಟ್ ಇಷ್ಟಪಟ್ಟು ಮಾಡಿದ್ವಿ. ಮೇಜರ್ ನಾವು ಭಾಳ ಇಷ್ಟಪಟ್ಟು ಮಾಡಿದ್ವಿ ಇದನ್ನ. ಎಲ್ಲರ ಶ್ರಮ, ಎಲ್ಲರದ್ದು ಶ್ರಮ ಇದೆ ಇದರಲ್ಲಿ. ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ನನ್ನ ಜೊತೆಗೆ ನನ್ನ ಟೀಮು, ನನ್ನ ಟೆಕ್ನಿಕಲ್ ಶ್ರೀಹರಿ ಮತ್ತು ಸಂತೋಷ್ ಜೋಶ್ವಾ ಅಂತ ನನ್ನ ಟೀಮು ಹುಡುಗರು ಅವರು, ಅಂದರೆ ಎಲ್ಲರೂ ನನ್ನ ಟೀಮ್ ಹುಡುಗರೆ. ಆಮೇಲೆ ಅರವಿಂದ್ ಅಂತ ನಮ್ಮ ಹುಡುಗ, ವಿನಯ್ ಅಂತ ನಮ್ಮ ಹುಡುಗರು ಭಾಳ ಕಷ್ಟಪಟ್ಟಿದ್ದಾರೆ. ಅವರು ಕಷ್ಟಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗಲಿ, ನಮ್ಮೆಲ್ಲರ ಕಷ್ಟಕ್ಕೂ ಒಂದು ಪ್ರತಿಫಲ, ಕಷ್ಟಕ್ಕೆ ಇಷ್ಟಕ್ಕೆ ಪ್ರತಿಫಲ ಸಿಗಲಿ. ಇಪ್ಪತ್ತ್ಮೂರಕ್ಕೆ ದಯವಿಟ್ಟು ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಿ. ಯಾಕಂದರೆ ನಿಜ ಅದು ಥಿಯೇಟ್ರಲ್ಲೇ ಸಿಗುತ್ತೆ ನಿಮ್ಗೆ ಆ ಮಜಾ. ಯಾಕಂದರೆ ನಾವು ಡಿಸೈನ್, ಮ್ಯೂಸಿಕ್ಕನ್ನು ಡಿಸೈನ್ ಮಾಡಿರೋದೇ ಥಿಯೇಟ್ರಿಗೆ ಬಂದು ನೋಡಲಿ ಅಂತ ಥಿಯೇಟ್ರಿಕಲ್ಲಿ ಡಿಸೈನ್ ಮಾಡಿದ್ದೀವಿ. ಸೊ ಇಪ್ಪತ್ತ್ಮೂರಕ್ಕೆ ಬಂದು ನೋಡಿ ನಮ್ಮನ್ನೆಲ್ಲ ಶುಭ ಹಾರೈಸಿ. ಎಂದಿನಂತೆ ನನಗೆ ಯಾವಾಗಲೂ ಕಲಾವಿದನಾಗಿದ್ದಾಗ ನಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರಿ, ಹಾಗೆ ಈಗಲೂ ನನ್ನನ್ನು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you.
Cinema ಇಪ್ಪತ್ತ್ ಮೂರನೇ ತಾರೀಕು Matsyagandha. ಮತ್ಸ್ಯಗಂಧದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಇದು ನಮ್ಮ ಕತೆ, ಅಂದ್ರೆ ನಮ್ಮ ಕನ್ನಡದ, ನಮ್ಮ ಕರ್ನಾಟಕದ ಒಂದು ಜಿಲ್ಲೆಯ ಕತೆ ಆಗಿರೋದ್ರಿಂದ ಇದು ನಮ್ಮ ಕತೆ. ನಮ್ಮ ಕತೆ ಅಂದಾಗ ನಾವು ಕನೆಕ್ಟ್ ಆಗೋದು ಜಾಸ್ತಿ. ನಾವು ಅಂದ್ರೆ ಹೊರಗಿನವರಿಗೆ ಇದೊಂದು ತೀರಾ ಹೊಸ ವಿಷಯ ನೋಡ್ದಂಗ ಆಗತ್ತೆ, ಅವ್ರಿಗೂ ಒಂದ್ ರೀತಿಲಿ ಒಂದು ಹೊಸತನ.
ಆ, ನಮಗೆ ನಮ್ಮತನ ಅನ್ನೋದೊಂದಿದೆ ಇರುತ್ತೆ. ಸೊ ಹಾಗಾಗಿ ನನಗೂ ಬಹಳಷ್ಟು ಆ, ನಮ್ಮ ಕರ್ನಾಟಕದ ಕತೆಗಳನ್ನ, ನಮ್ಮ ಕನ್ನಡದ ಕತೆಗಳನ್ನ, ಅಂದ್ರೆ ನಮ್ಮ ಊರಿನ ಕತೆಗಳನ್ನ ಕೇಳೋದಕ್ಕೆ ಬಹಳ ಇಷ್ಟ. ಅಂದ್ರೆ ಹೇಳುವಂತ ಕತೆಗಳು ಬಹಳಷ್ಟು ಇದೆ ಅನ್ನೋದು. ಆ, ಈಗ ಉತ್ತರ ಕನ್ನಡ ಜಿಲ್ಲೆಯ ಒಂದು ಆ, ಒಂದು ತಿರುಳನ್ನ ನಾವು ಈ ಕಥೆಯಲ್ಲಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ಉತ್ತರ ಕನ್ನಡದಲ್ಲಿ ಒಂದು ಸಾವಿರದಷ್ಟು ಕತೆಗಳು ಸಿಗ್ಬೋದು, ಅಂಶಗಳು ಸಿಗ್ಬೋದು. ಸೊ ಅದೇ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಅಂಶಗಳಿದೆ. ಸೊ ಆದಷ್ಟು ಫಿಲ್ಮ್ ಮೇಕರ್ಸ್ಗಳು ನಮ್ಮ ಕರ್ನಾಟಕದ ಒರಿಜಿನಲ್ ಕತೆಗಳನ್ನ ಹೇಳ್ಬೇಕು ಅಥವಾ ನನಗೆ ಆ ತರ ಕತೆಗಳನ್ನ ನೋಡ್ಬೇಕು ಅನ್ನೋದು ಆಸೆ. ಸೊ ಅದ್ರಲ್ಲಿ ಒಂದು ಪ್ರಯತ್ನ ಈ ಆ, ಮತ್ಸ್ಯಗಂಧ. ಸೊ ಹಾಗಾಗಿ ಎಲ್ರು ಇಪ್ಪತ್ತ್ ಮೂರನೇ ತಾರೀಕು ಬನ್ನಿ. ಖಂಡಿತವಾಗ್ಲೂ ಒಂದು ಕಂಪ್ಲೀಟ್ ಒಳ್ಳೆಯ ಟೀಮ್. ಈ ಟೀಮ್ ಇಂದ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ, ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ, ಎಂಟರ್ಟೈನ್ಮೆಂಟ್ ಕಮರ್ಷಿಯಲ್ ಇದ್ರೂ ಕೂಡ ಅದ್ರ ಜೊತೆ ಕಂಟೆಂಟ್ ಅಥವಾ ಒಂದು ಕಥಾಹಂದರ ಇರುವಂತ ಸಿನಿಮಾಗಳನ್ನ ಮಾಡ್ಬೇಕು ಅಂತ ಇಟ್ಕೊಂಡು ಇರುವಂತಹ ತಂಡ, Devraj Poojari ಆಗ್ಲಿ, ನಿರ್ಮಾಪಕರಾಗಿರ್ಲಿ, Prashanth Siddi, ನಾಗರಾಜ್ ಎಲ್ಲರೂ ಕೂಡ. ಸೊ ಇನ್ನಷ್ಟು ಸಿನಿಮಾಗಳು ಈ ತಂಡ ಮಾಡ್ಬೇಕು ಅಂದ್ರೆ ಈ ಸಿನಿಮಾ ಹಿಟ್ ಆಗ್ಬೇಕು. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಎಲ್ಲರೂ ಒಟ್ಟಿಗೆ ಕೂತು ಮಾತಾಡೋದಕ್ಕೆ ನನಗೂ ಫಸ್ಟ್ ಟೈಮ್ ಇಷ್ಟೊಂದು ಜನ ಕೂತ್ಕೊಂಡು ಮಾತಾಡಿದ್ದು. Thank you, thank you ಎಲ್ಲರಿಗೂ
Thank you,
Thank you.
and all the best.
thank you thank you.